Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ಇವತ್ತು ನಾನೊಂದು ವಿಶೇಷ ತಂತ್ರ ಪ್ಲಸ್ ಮಂತ್ರ ಎರಡನ್ನೂ ತಂದಿದ್ದೀನಿ. ಏನು ಅಂದರೆ ಸ್ನೇಹಿತರೆ, ನೀವು ಇಷ್ಟಪಡುವ ವ್ಯಕ್ತಿಗಳ ಕನಸಲ್ಲಿ ಹೋಗುವಂಥ ಸ್ವಪ್ನ ಸಂಪರ್ಕ ತಂತ್ರ. ಸ್ವಪ್ನ ಸಂಪರ್ಕ ತಂತ್ರ ಏನಿದು? ಸ್ವಪ್ನ ಕನಸು, ಸಂಪರ್ಕ ಅಂದರೆ ಸಂಪರ್ಕ, ಮೀಟಿಂಗ್ ಆಯಿತಾ? ಕನಸಲ್ಲಿ ನೀವು ಅವ್ರನ್ನ ಸಂಪರ್ಕ ಮಾಡುವಂಥ ವಿಶೇಷವಾದ ತಂತ್ರ, ಖಂಡಿತ ಪವರ್ಫುಲ್. ಹೇಗೆ ಸ್ನೇಹಿತರೆ, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಮಂತ್ರ, ಈ ತಂತ್ರ ನೀವು ಮಾಡೋದ್ರಿಂದ ನೀವು ಇಷ್ಟಪಡುವ ವ್ಯಕ್ತಿಯನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗು, ಕೋಪ, ಬೇಜಾರು ಮಾಡ್ಕೊಂಡು ದೂರ ಆಗಿರೋರು ಮತ್ತೆ ಸೇರೋ ಹಾಗೆ, ಮತ್ತೆ ಸಂಪರ್ಕ ಮಾಡೋ ಹಾಗೆ ಮಾಡ್ಬೋದು. ನೀವು ಅವರ ಕನಸಿನಲ್ಲಿ ಹೋಗ್ಬೋದು, ಸರಿನಾ? ನೀವು ಅವ್ರ ಕನಸಿನಲ್ಲಿ ಅವರ ಹತ್ರ ಅವ್ರನ್ನ ಮಾತಾಡಿಸೋ ಹಾಗೆ, ಅವರನ್ನು ನೋಡೋ ಹಾಗೆ, ಅವ್ರನ್ನ ನೋಡಿ ನಗೋ ಹಾಗೆ ನೀವು ಅವರ ಕನಸಿನಲ್ಲಿ ಹೋಗ್ಬೋದು. ನೀವು ಇದು ಬ್ರೋಕನ್ ಆಗಿರುವಂಥ ಸಂಬಂಧಗಳನ್ನು ಮತ್ತೆ ಸರಿ ಮಾಡೋದಕ್ಕೆ ನೀವು ಈ ತಂತ್ರವನ್ನು ಮಾಡ್ಬೋದು, ಈ ಮಂತ್ರವನ್ನು ಹೇಳ್ಬೋದು. ನೀವು ದೂರ ಆಗಿರುವಂಥ ವ್ಯಕ್ತಿಗಳಿಗೆ ಹಳೆ ನೆನಪುಗಳು ಬರೋ ಹಾಗೆ ನೀವು ಈ ತಂತ್ರವನ್ನು ಮಾಡ್ಬೋದು. ಎಷ್ಟೇ ದೂರ ಆಗಿದ್ರು, ತಿಂಗಳುಗಳಾಗಿರಲಿ, ವರ್ಷಗಳಾಗಿರಲಿ, ಅವರಿಗೆ ನೆನಪು ಬರೋ ಹಾಗೆ ನೀವು ಮಾಡ್ಬೋದು, ಆಯಿತಾ? ಆ ಥರ ಈ ತಂತ್ರ ಕೆಲಸ ಮಾಡುತ್ತೆ. ಹಳೆ ನೆನಪುಗಳನ್ನು ಮತ್ತೆ ಅವರಿಗೆ ಮರುಕಳಿಸೋ ಹಾಗೆ ಮಾಡುತ್ತೆ. ಅವರು ನಿಮ್ಮಿಂದ ದೂರ ಇದ್ದರು ನಿಮ್ಮ ಜೊತೆ ಮಾತಾಡಬೇಕು ಅನ್ನೋ ಹಾಗೆ ಇದು ಮಾಡುತ್ತೆ. ಅವರು ಎಷ್ಟೇ ದೂರ ಆಗಿದ್ರು ಮತ್ತೆ ನಿಮ್ಮನ್ನ ಸಂಪರ್ಕಕ್ಕೆ ಬರ್ತಾರೆ. ಈಗಲೂ ನಿಮ್ಮನ್ನ ನಿಮ್ಮ ಜೊತೆಲೇ ಇದ್ರು ಇಗ್ನೋರ್ ಮಾಡ್ತಾ ಇರ್ತಾರೆ ಗೊತ್ತಾ? ನಿಮ್ಮನ್ನ ನೀವು ಎಷ್ಟೇ ಪ್ರೀತಿಸ್ತಾ ಇದ್ರು ನಿಮ್ಮ ಪ್ರೀತಿನ ಅರ್ಥ ಮಾಡ್ಕೊಳ್ದೆ ನಿಮ್ಮನ್ನ ಬೇಕಾಬಿಟ್ಟಿ ನಡ್ಸ್ಕೊಳ್ತಾ ಇರ್ತಾರೆ, ಇರಿಟೇಟ್ ಮಾಡ್ತಾ ಇರ್ತಾರೆ. ಅಂತ ಪ್ರೇಮಿಗಳಿಗೆ, ಡಬ್ಬ ನನ್ನ ಮಕ್ಳಿಗೆ, ಅಂತ ಪ್ರೀತಿ ಮಾಡೋ ವ್ಯಕ್ತಿಗಳಿಗೆ, ನಿಮ್ಮನ್ನ ಇರಿಟೇಟ್ ಮಾಡೋ ಅಂತ, ನಿಮ್ಮನ್ನ ಇಗ್ನೋರ್ ಮಾಡುವಂಥ ವ್ಯಕ್ತಿಗಳಿಗೂ ನೀವು ಇದನ್ನ ಮಾಡಬಹುದು. ನೀವು ನಿಮ್ಮ ಕ್ರಶ್, ನೀವು ಯಾರನ್ನಾರು ಇಷ್ಟಪಟ್ಟಿದ್ರೆ ಅವ್ರ ಮನಸ್ಸಲ್ಲಿ, ಅವ್ರ ಕನಸಲ್ಲಿ ನೀವು ಹೋಗೋದಕ್ಕೆ ನೀವು ಇದನ್ನ ಮಾಡ್ಬೋದು. ಅವ್ರ ಮನಸ್ಸಲ್ಲಿ ಎಮೋಷನ್ನು, ಫೀಲಿಂಗ್ಸು ಹುಟ್ಟೋ ಹಾಗೆ ನೀವು ಇದನ್ನ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೀವು ಇದನ್ನ ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ಮಾಡಿದ್ರೆ ನೀವು ಇಷ್ಟಪಡೋ ವ್ಯಕ್ತಿಯನ್ನ ನೀವು ಮತ್ತೆ ಸಂಪರ್ಕ ಮಾಡೋ ಹಾಗೆ ಇದು ಮಾಡುತ್ತೆ. ಇದು ತುಂಬ ಪವರ್ಫುಲ್ ಆಗಿರುವಂಥ ವಿಶೇಷ ತಂತ್ರ ಅಂತ ನಾನು ಆಗ್ಲೇ ಹೇಳಿದ್ದೀನಿ. ಖಂಡಿತ ಖಂಡಿತ ಸ್ನೇಹಿತರೆ, ನಿಮಗಿದು ಹೆಲ್ಪ್ ಮಾಡುತ್ತೆ ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರವನ್ನು ಯಾವ ದಿನ ಶುರು ಮಾಡಬೇಕು? ಇದನ್ನು ನೀವು ಸೋಮ ಸೋಮವಾರ, ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ಶುರು ಮಾಡಿ ಕಂಟಿನ್ಯೂ ಮಾಡ್ಬೋದು, ಸರಿನಾ? ನಾನು ಮಾಮೂಲಿ ಹೇಳೋ ಹಂಗೆ ಇದನ್ನು ನಲವತ್ತೆಂಟು ದಿನನೇ ಮಾಡಬೇಕು. ಸಮಯ ಹೇಳ್ತೀನಿ. ನೀವು ಮಲ್ಕೊಳ್ಳೋಕ್ಕೆ ಹತ್ತು ನಿಮಿಷ ಮುಂಚೆ, ಆಯಿತಾ? ಅಥವಾ ಬೆಳಗ್ಗೆ ನೀವು ಎದ್ದ ತಕ್ಷಣ, ಬ್ರಹ್ಮ ಮುಹೂರ್ತದಲ್ಲಾದರೂ ಒಳ್ಳೆಯದು. ನೀವು ಬೆಳಗ್ಗೆ ಎದ್ದ ತಕ್ಷಣವೇ, ಎದ್ದ ತಕ್ಷಣ ಅದು ಐದು ನಿಮಿಷದ ಒಳಗಡೆ ಇದು ಪವರ್ ಕೆಲಸ ಮಾಡುತ್ತೆ, ಆಯಿತಾ? ಹೇಗೆ, ಯಾಕೆ ಅದನ್ನು ಹೇಳ್ತೀನಿ.
ನೀವು ಮಲ್ಕೊಳ್ಳೋಕ್ಕೂ ಮುಂಚೆ ಹತ್ತು ನಿಮಿಷ ಮುಂಚೆನೇ ನಿಮ್ಮ ಮೈಂಡಲ್ಲಿರುವಂಥ ಥೀಟಾ ಸ್ಟೇಟ್ ಜಾಗೃತವಾಗಿರುತ್ತೆ, ಅದು ಆ್ಯಕ್ಟಿವ್ ಆಗಿರುತ್ತೆ. ಯಾಕೆ ಅಂದರೆ ನೀವು ಮಲ್ಕೊಳ್ಳೋಕ್ಕೂ ಮುಂಚೆ ನಿಮ್ಮ ಮೈಂಡ್ ಕಾಮ್ ಆಗಿರಬೇಕು, ಯಾವುದೇ ಥರದ ಟೆನ್ಷನು, ಸ್ಟ್ರೆಸ್ಸು, ತಲೆನೋವುಗಳು ಇರಬಾರ್ದು. ಆ ಸಮಯದಲ್ಲಿ ನೀವು ಮಲ್ಕೊಳ್ಳೋಕ್ಕೆ ಮುಂಚೆ ಹತ್ತು ನಿಮಿಷದ ಮುಂಚೆನೇ ಥೀಟಾ ಸ್ಟೇಟು ಆ್ಯಕ್ಟಿವ್ ಆಗಿರೋದ್ರಿಂದ ಆ ಸಮಯದಲ್ಲಿ ನೀವು ಮಾಡುವಂಥ ಜಪ ಆಗಿರ್ಬೋದು, ವಿಜುವಲೈಸೇಷನ್ ಆಗಿರ್ಬೋದು, ಕಲ್ಪನೆ ಆಗಿರ್ಬೋದು, ನೀವು ಮಾಡುವಂಥ ಅವರ ಬಗ್ಗೆ ನೀವು ಏನು ಚಿಂತನೆ ಮಾಡ್ತೀರಾ, ಏನು ಯೋಚನೆ ಮಾಡ್ತೀರಾ, ನೀವು ಏನು ಆಗಬೇಕು ಅಂತ ನೀವು ಬಯಸ್ತೀರಾ, ಅದು ನೀವು ಯಾವ ವ್ಯಕ್ತಿಗೋಸ್ಕರ ನೀವು ಮಾಡ್ತಾ ಇರ್ತೀರೋ ಅವರ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ ತಲುಪತ್ತೆ. ಅದು ಅವರಿಗೆ ಸಿಗ್ನಲನ್ನು ಕೊಡುತ್ತೆ, ಸರಿನಾ? ನೀವು ಆ ಟೈಮಲ್ಲಿ ಮಾಡೋದ್ರಿಂದ ನೀವು ಮಂತ್ರ ಆಗಿರ್ಬೋದು, ಮಂತ್ರ ಮಾಡ್ಬೋದು, ವಿಜುವಲೈಸೇಷನ್, ಕಲ್ಪನೆಗಳನ್ನು, ಧ್ಯಾನಗಳನ್ನು ಏನೇ ಮಾಡಿದ್ರೂ ಸರಿ, ಮಲ್ಕೊಳ್ಳೋಕ್ಕೆ ಹತ್ತು ನಿಮಿಷದ ಮುಂಚೆ, ಸರಿನಾ? ನೀವು ಎಷ್ಟೊತ್ತಿಗಾದ್ರೂ ಮಲ್ಕೊಳ್ಳಿ, ಮಲ್ಕೊಳ್ಳೋಕ್ಕೂ ಮುಂಚೆ ನೀವು ಇದನ್ನು ಮಾಡೋದ್ರಿಂದ ನೀವು ಇಷ್ಟಪಡುವ ವ್ಯಕ್ತಿಗೆ ಅದು ಸಿಗ್ನಲನ್ನು ತಲುಪಿಸ್ತಾ ಇರುತ್ತೆ, ಸರಿನಾ? ಅವರ ಸಬ್ಕಾನ್ಷಿಯಸ್ ಮೈಂಡ್ಗೆ ಅದು ತಲುಪತ್ತೆ. ಇದನ್ನ ಕಂಟಿನ್ಯೂಸ್ ಆಗಿ ಮಾಡೋದ್ರಿಂದನೇ ನಿಮಗೆ ರಿಸಲ್ಟ್ ಬರೋದು ಗೊತ್ತಾಗುತ್ತೆ, ಆಯಿತಾ? ಒಂದಿನ ಎರಡು ದಿನ ಮಾಡಿ ನಿಲ್ಲಿಸಿದ್ರೆ ಪ್ರಯೋಜನ ಇಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಬೇಕು. ಮೂರು ದಿನದಲ್ಲಿನೇ ರಿಸಲ್ಟ್ ಬರೋ ಚಾನ್ಸ್ ಇದೆ, ಆಯಿತಾ? ಕರೆಕ್ಟಾಗಿ ಫಾಲೋ ಮಾಡಿ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಿ, ನಿಮಗೆ ರಿಸಲ್ಟ್ ಬರೋವರೆಗೂ ಖಂಡಿತ ಬಿಡೋಕೆ ಹೋಗ್ಬೇಡಿ. ಮಿನಿಮಮ್ ನಲ್ವತ್ತೆಂಟು ದಿನ ನನ್ನ ಪ್ರಕಾರ, ಆಯಿತಾ? ಅದ್ರ ಒಳಗಡೆನೆ ನಿಮಗೆ ಆ ವ್ಯಕ್ತಿಗಳಲ್ಲಿ ಬರುವಂಥ ಚೇಂಜಸನ್ನು ನೀವು ನೋಡ್ಬೋದು. ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಕೆಲವರು ಅವ್ರ ಕನ್ಸಲ್ಲಿ ಬರ್ತಾ ಇದ್ದಾರೆ ಅಂತಂದರೂ ಹೇಳ್ಕೊಳ್ಳಲ್ಲ, ಸರಿನಾ? ಅವ್ರ ಈಗೋಯಿಂದ ಅವರು ನಿಮ್ಮ ಹತ್ರ ಬಂದು ತೋರಿಸ್ಕೊಳ್ಳೋದು ಇಲ್ಲ, ಹೇಳ್ಕೊಳ್ಳೋದು ಇಲ್ಲ. ಆದರೆ ನೀವು ಕಂಟಿನ್ಯೂಸ್ ಆಗಿ ಇದನ್ನು ಮಾಡೋದ್ರಿಂದ ಅವರ ಮನಸ್ಸಿಂದ ಅವರೇ ಇಷ್ಟಪಟ್ಟು ನಿಮ್ಮ ಜೊತೆ ಮತ್ತೆ ಮಾತಾಡೋ ಹಾಗೆ ಇದು ಮಾಡುತ್ತೆ. ಈ ತಂತ್ರವನ್ನು ಹೇಗೆ ಮಾಡಬೇಕು ಹೇಗೆ ಮಾಡಬೇಕು ಅಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಫೋಕಸ್, ಸರಿನಾ? ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಇಟ್ಕೋಬೇಕು. ನಿಮ್ಮ ತಲೆನಲ್ಲಿ ಬೇರೆ ಯಾವುದೇ ವಿಷಯಗಳನ್ನು ತಲೆಯಲ್ಲಿ ಇಟ್ಕೊಂಡು ಎಲ್ಲ ಗಜಿಬಿಜಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾವ ವಿಷಯಗಳನ್ನು ಇಟ್ಕೋಬೇಡಿ, ಆಯಿತಾ? ನಿಮ್ಮ ನಿಮಗೆ ಕಾನ್ಸಂಟ್ರೇಷನ್ ಬರಲಿಲ್ಲ ಅಂತಂದರೆ ಒಂದು ಐದರಿಂದ ಹತ್ತು ನಿಮಿಷ ಜಪ ಮಾಡಿ. ಜಪ ಮಾಡಿಬಿಟ್ಟು ಆಮೇಲೆ ನೀವು ಈ ವಿಜುವಲೈಸೇಷನ್ನ ಶುರು ಮಾಡ್ಬೋದು. ನೀವು ಹತ್ತು ನಿಮಿಷ ಫೋಕಸ್ ಮಾಡಿ, ಹತ್ತು ನಿಮಿಷದಲ್ಲಿ ನೀವು ಫೋಕಸ್ ಮಾಡಿ, ನೂರು ಪರ್ಸೆಂಟ್ ನೀವು ಫೋಕಸ್ ಮಾಡಬೇಕು. ಏನಂತ ನೀವು ಇಷ್ಟಪಡುವ ವ್ಯಕ್ತಿಯನ್ನು ನೀವು ಮೀಟ್ ಮಾಡ್ತಾ ಇದ್ದೀರಾ, ನೀವು ನಗ್ತಾ ಇದ್ದೀರಾ, ಅವರು ನಿಮ್ಮ ಕೈ ಹಿಡ್ಕೊಂಡಿದ್ದಾರೆ, ನೀವು ಅವ್ರ ಕೈ ಹಿಡ್ಕೊಂಡಿದ್ದೀರಾ, ನಿಮ್ಮ ಜೊತೆಲಿ ಅವರು ನಗ್ತಾ ಖುಷಿಯಿಂದ ಮಾತಾಡ್ತಾ ಇರುವಂಥ ಫೀಲನ್ನು ನೀವು ಫೀಲ್ ಮಾಡ್ತೀರಾ, ಆಯಿತಾ? ಫೀಲ್ ಮಾಡ್ತೀರಾ. ಫೀಲ್ ಮಾಡಿಕೊಂಡು ನೀವು ಕಲ್ಪನೆ ಮಾಡ್ಕೊಳ್ಳಿ, ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ಯಾವುದೇ ಡಿಸ್ಟ್ರಾಕ್ಷನ್ನು, ಡಿಸ್ಟರ್ಬು, ಫೋನು ಏನೂ ಆಗಬಾರ್ದು, ಆಯಿತಾ? ಯಾರಿಗೂ ಈ ಡಿಸ್ಟರ್ಬ್ ಮಾಡದೇ ಇರೋ ಥರ ಮಾಡಿ, ಇಲ್ಲ ಎಲ್ಲ ಮಲ್ಕೊಂಡ್ಮೇಲೆ ನೀವು ಇದನ್ನು ಮಾಡಿ. ಯಾವುದೇ ಥರದ ಡಿಸ್ಟರ್ಬ್ ಇಲ್ಲದೆ ಇರೋ ಹಾಗೆ ಮೊಬೈಲನ್ನು ಫೋನ್ ಸೈಲೆಂಟ್ ಅಥವಾ ಸ್ವಿಚ್ ಆಫ್ ಮಾಡಿ ಇಟ್ಬಿಡಿ. ಆಮೇಲೆ ನೀವು ಇದನ್ನು ಮಾಡಿ. ನಿಮ್ಮ ಇಷ್ಟಪಡುವ ವ್ಯಕ್ತಿಗಳ ಬಗ್ಗೆ ನೀವು ಕಲ್ಪನೆಯನ್ನು ಕರೆಕ್ಟಾಗಿ ಮಾಡ್ಕೊಂಡಿದ್ದಷ್ಟು ಅವರಿಗೆ ಸಿಗ್ನಲನ್ನು ಅದು ತಲುಪಿಸುತ್ತೆ, ಸರಿನಾ? ಅದರ ಜೊತೆಗೆ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಮಂತ್ರ ಕೂಡ ತುಂಬ ಪವರ್ಫುಲ್ಲು. ಮಂತ್ರವನ್ನು ಖಂಡಿತ ಭಕ್ತಿಯಿಂದ ವಿಜುವಲೈಸೇಷನ್ ಮಾಡ್ಕೋತಾ ಮಾಡ್ಕೋತಾ ಹೇಳ್ಕೊತಾ ಇರಬೇಕು. ಅವರ ಸಬ್ಕಾನ್ಷಿಯಸ್ಗೆ ಅದು ತಲುಪಬೇಕು, ನೀವು ಅವ್ರ ಕನಸಲ್ಲಿ ಹೋಗಬೇಕು ಅಂದರೆ. ಸ್ನೇಹಿತರೆ, ಮಂತ್ರ ಹೀಗಿದೆ. ಮಂತ್ರವನ್ನು ಮಿನಿಮಮ್ ಇಪ್ಪತ್ತೊಂದು ಸಲ ಹೇಳಿ, ಆಯಿತಾ? ಏನು ಹೇಳಿದ್ದೀನಿ? ಫಸ್ಟು ಹಂಡ್ರೆಡ್ ಪರ್ಸೆಂಟ್ ಫೋಕಸ್. ಮೊದಲನೇದಾಗಿ ಹಂಡ್ರೆಡ್ ಪರ್ಸೆಂಟ್ ಫೋಕಸ್ಸು, ಯಾವುದೇ ಡಿಸ್ಟರ್ಬು ಡಿಸ್ಟ್ರಾಕ್ಷನು ಇರಬಾರ್ದು. ಐದು ನಿಮಿಷ ಐದು ಸಲ ಬ್ರೀದ್ ಇನ್ ಬ್ರೀತ್ ಔಟ್ ಮಾಡಿ, ಆಯಿತಾ? ಉಸಿರು ತಗೊಳ್ಳಿ, ಉಸಿರು ಬಿಡಿ, ಆಳವಾಗಿ ತಗೊಳ್ಳಿ, ಆಳವಾಗಿ ಬಿಡಿ ಉಸಿರನ್ನು, ಸರಿನಾ? ಅದನ್ನು ಆದಮೇಲೆ ನೀವು ಕಲ್ಪನೆಯನ್ನು ಮಾಡಬೇಕು. ಎರಡನೇದಾಗಿ ಕರೆಕ್ಟಾಗಿ ಸ್ಪಷ್ಟವಾಗಿ ಕಲ್ಪನೆ ಅಂತೂ ನೀವು ಮಾಡಲೇಬೇಕು. ಕಲ್ಪನೆ ಮಾಡಿದ ಮೇಲೆ ಆ ನೀವು ಈ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾಗತ್ತೆ. ಮಂತ್ರ ಹೀಗಿದೆ ಸ್ನೇಹಿತರೆ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ. ಕ್ಲೀಂ ಅಮುಕಂ ಸ್ವಪ್ನೆ ಅಗಚ್ಚ ಅಗಚ್ಚ ಮಯಿ ವಶಂ ಫಟ್.
ಅಮುಕಂ ಅನ್ನೋ ಜಾಗದಲ್ಲಿ ಹುಡುಗ ಅಥವಾ ಹುಡುಗಿಯ ಹೆಸರನ್ನು ಸೇರಿಸ್ಕೊಂಡು ಹೇಳಿ.
ಇದನ್ನು ನೀವು ಇಪ್ಪತ್ತೊಂದು ಸಲ ಹೇಳಿ, ಪ್ರಾಕ್ಟೀಸ್ ಮಾಡಿಬಿಟ್ಟು ಹೇಳಿ, ಆಯಿತಾ? ಮಂತ್ರನ ಇಪ್ಪತ್ತೊಂದು ಸಲ ಹೇಳಿ, ಆಯಿತಾ? ಹೇಳಿ, ನಿಮ್ಮ ಕೈಲಾದರೆ ಜಾಸ್ತಿ ಹೇಳಿ, ಆಗಲಿಲ್ವಾ ಕಡಿಮೆ ಹೇಳಿ, ಇಪ್ಪತ್ತೊಂದು ಸಲ ಹೇಳಿ, ಆಯಿತಾ? ಹೇಳಿಬಿಟ್ಟು ನೀವು ಮಂತ್ರವನ್ನು ಕರೆಕ್ಟಾಗಿ ಸ್ಪಷ್ಟವಾಗಿ ಹೇಳಿ ಕಲ್ಪನೆಯನ್ನು ಮಾಡ್ಕೊಳ್ತಾ ಇದ್ದಂಗೆ ನಿಮ್ಮ ಎನರ್ಜಿ, ನಿಮ್ಮ ಮನಸ್ಸಲ್ಲಿರುವಂಥ ಭಾವನೆಗಳು ಅವರಿಗೆ ಸಿಗ್ನಲ್ ಆಗಿ ಹೋಗ್ತಾ ಇರುತ್ತೆ ಅವ್ರ ಸಬ್ಕಾನ್ಷಿಯಸ್ ಮೈಂಡಿಗೆ. ಅವತ್ತಿಂದ ರಾತ್ರಿನೇ ಮೂರು ನಾಲ್ಕು ದಿನದಲ್ಲಿನೇ ಗೊತ್ತಾಗುತ್ತೆ ನಿಮ್ಮ ಬಗ್ಗೆ ಕನಸು, ಯೋಚನೆ ಅದೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸರಿನಾ? ನಿಮ್ಮ ಹಾರ್ಟಿಂದ ಮಂತ್ರ ಹೇಳಿ ಮುಗಿಸುವಾಗ, ಮಂತ್ರ ಹೇಳುವಾಗ ಮಂತ್ರ ಹೇಳುವಾಗ ನಿಮ್ಮ ಹಾರ್ಟಿಂದ ರೋಸ್ ಪಿಂಕ್ ಕಲರ್ ಒಂದು ಲೈಟು, ರೋಸ್ ಪಿಂಕ್ ಕಲರ್ ಇರುವಂಥ ನಿಮ್ಮ ಒಂದು ಲೈಟು ಅವರ ಕಡೆ ಹೋಗ್ತಾ ಇರೋ ಥರ ನೀವು ಕಲ್ಪನೆಯನ್ನು ಮಾಡ್ಕೋತಾ ಇರಬೇಕು, ಸರಿನಾ? ಅದೇ ಅವರಿಗೆ ಸಿಗ್ನಲನ್ನು ತಲುಪಿಸೋದು. ನೀವು ಅವರನ್ನು ಅವರ ಕನಸಿನಲ್ಲಿ ನೋಡ್ತಾ ಇರೋ ಥರನೂ ಕೂಡ ಕಲ್ಪನೆ ಮಾಡ್ಕೊಳ್ಳಿ, ಆಯಿತಾ? ಆ ಸಿಗ್ನಲನ್ನು ಕಳಿಸುವಾಗ ನೀವು ಅವರ ಕನಸಲ್ಲಿ ಹೋಗ್ತಾ ಇರೋ ಥರನೇ ಕಲ್ಪನೆಯನ್ನು ಮಾಡ್ಕೋತಾ ಇರಬೇಕು. ಕೊನೆಯ ಹತ್ತು ನಿಮಿಷ ಜಪ ಎಲ್ಲ ಆದಮೇಲೆ, ಸಿಗ್ನಲ್ ಎಲ್ಲ ನೀವು ಕಳಿಸಿದ್ಮೇಲೆ ಕೊನೆಯ ಹತ್ತು ನಿಮಿಷ ಈ ಮಾತನ್ನು ಹೇಳಿ. ಇಂದು ರಾತ್ರಿ ನೀನು ನನ್ನನ್ನು ಕನಸಿನಲ್ಲಿ ನನ್ನನ್ನು ಭೇಟಿ ಮಾಡ್ತೀಯಾ, ಇಂದು ರಾತ್ರಿ ನೀನು ನನ್ನನ್ನು ಕನಸಿನಲ್ಲಿ ಭೇಟಿ ಮಾಡ್ತೀಯಾ ಅಂತ ಹೇಳ್ಕೊಳ್ಳಿ, ಸರಿನಾ? ಹತ್ತು ನಿಮಿಷ ಕಲ್ಪನೆ ಮಾಡಿಕೊಂಡು ಪ್ರೀತಿಯಿಂದ ಇಡಿ. ಇದನ್ನು ನೀವು ಅವರಿಗೆ ಸಿಗ್ನಲ್ ಮೂಲಕ ತಲುಪಿಸ್ತಾ ಇದ್ದೀರಾ ಸ್ನೇಹಿತರೆ. ಸ್ನೇಹಿತರೆ, ಇದು ಎಷ್ಟು ದಿನದಲ್ಲಿ ರಿಸಲ್ಟ್ ಬರುತ್ತೆ? ಇದು ಮೂರು ದಿನದಲ್ಲೇ ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದೀನಿ. ಮೂರು ದಿನದಲ್ಲೇ ಶುರು ಆಗುತ್ತೆ ರಿಸಲ್ಟ್, ಸರಿನಾ? ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಿ. ನೀವು ಇಷ್ಟಪಡುವ ವ್ಯಕ್ತಿ ನಿಮ್ಗೆ ಸಿಗಬೇಕಾ? ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಿ. ಇದು ತಂತ್ರ ರಹಸ್ಯ ಅಲ್ಲ, ಆದರೆ ಇದಕ್ಕೆ ಒಂದು ಪವರ್ಫುಲ್ ಮಂತ್ರವನ್ನು ಕೊಟ್ಟಿದ್ದೀನಿ. ಇದು ಮ್ಯಾನಿಫೆಸ್ಟೇಷನ್ ರಹಸ್ಯ, ಸರಿನಾ? ಎಲ್ಲರಿಗೂ ಗೊತ್ತಿರುವಂಥ ಕಾಮನ್ ರಹಸ್ಯ. ಆಲ್ರೆಡಿ ನೀವು ಆಲ್ರೆಡಿ ಮಾಡ್ತಿರ್ಬೋದಲ್ವ? ನಾನು ಆಲ್ರೆಡಿ ಇದನ್ನು ನೈಟ್ ಟೈಮ್ ಪೂಜೆ ಮಾಡೋದು, ನೈಟ್ ಟೈಮ್ ಮಂತ್ರಗಳು ಹೇಳೋದು ಮಾಡಿ ಅಂತ ಯಾಕೆ ಹೇಳ್ತೀನಿ ಅಂದರೆ ಇದೇ ಕಾರಣಕ್ಕೆ. ನೀವು ಇಷ್ಟಪಡೋ ವ್ಯಕ್ತಿಗಳಿಗೆ ಸಿಗ್ನಲ್ ಹೋಗಿ ತಲುಪಬೇಕು ಅಂತಂದರೆ, ಅವರಿಗೆ ಅವರ ಸಬ್ಕಾನ್ಷಿಯಸ್ ಮೈಂಡ್ಗೆ ನಿಮ್ಮ ಸಿಗ್ನಲ್ ಹೋಗಬೇಕು ಅಂದರೆ ನೀವು ಮಲ್ಕೊಳ್ಳೋಕ್ಕೂ ಮುಂಚೆ ನೀವು ಈ ಕೆಲಸಗಳನ್ನು ಮಾಡ್ತಾ ಇರಬೇಕು. ನಾನು ಆಲ್ಮೋಸ್ಟ್ ನನ್ನ ಹತ್ರ ಪರ್ಸ್ನಲಾಗಿ ಕೇಳೋರ್ಗೂ ಕೂಡ ನಾನು ಮಲ್ಕೊಳ್ಳೋ ಟೈಮಲ್ಲಿ ಮಾಡಿ, ನೈಟ್ ಟೈಮ್ ಮಾಡಿ ಅಂತಲೇ ಹೇಳೋದು. ಸ್ನೇಹಿತರೆ, ಖಂಡಿತವಾಗ್ಲೂ ಖಂಡಿತವಾಗ್ಲೂ ಇದನ್ನು ಫಾಲೋ ಮಾಡ್ಕೊಂಡು ಬನ್ನಿ, ಆಯಿತಾ? ಖಂಡಿತವಾಗ್ಲೂ ಫಾಲೋ ಮಾಡಿ. ನಿಮಗೆ ರಿಸಲ್ಟ್ ಹೇಗೆ ಬರುತ್ತೆ ಅನ್ನೋದು ನನಗೆ ಕಾಮೆಂಟಲ್ಲಿ ತಿಳಿಸ್ಬೇಕಾಯ್ತಾ? ಅದನ್ನು ಕೂಡ ಕರೆಕ್ಟಾಗಿ ನನಗೆ ತಿಳಿಸಿ, ರಿಸಲ್ಟ್ ಹೇಗೆ ಬಂತು, ನೀವು ಇಷ್ಟಪಡೋರು ನಿಮ್ಮನ್ನ ಮತ್ತೆ ಮಾತಾಡ್ಸಿದ್ರ, ನಿಮಗೆ ಫೋನ್ ಅಥವಾ ಮೆಸೇಜ್ ಏನಾದರೂ ಮಾಡಿದ್ರ, ನೀವು ನನಗೆ ಕಾಮೆಂಟಲ್ಲಿ ತಿಳಿಸ್ಬೇಕು. ಸ್ನೇಹಿತರೆ, ನಾನು ಮತ್ತೆ ಹೇಳ್ಬಿಡ್ತೀನಿ, ನೀವು ಯಾರದೋ ಲೈಫನ್ನು ಹಾಳು ಮಾಡೋಕ್ಕೋಸ್ಕರ ನೀವು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಯಾರೋ ಮನಸ್ಸಿನಲ್ಲೋ ಹೊಟ್ಟೆ ಕಿಚ್ಚಿಗೆ ಕೋಪ ಬೇಜಾರು ಮಾಡ್ಕೊಂಡು ನೀವು ಇದನ್ನು ಮಾಡಬೇಡಿ, ಸರಿನಾ? ನಿಮ್ಮ ಮನಸ್ಸಲ್ಲಿ ನಿಜವಾದ ಪ್ರೀತಿ ಇದ್ದರೆ ಆ ಪ್ರೀತಿ ಅವ್ರಿಗೆ ಅರ್ಥ ಆಗಬೇಕು ಅಂತಂದರೆ ನೀವು ಇದನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಮಾಡಿ, ಸರಿನಾ? ಇದು ಯಾವುದೇ ಕಪ್ಪು ಮಂತ್ರ ಅಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಮಂತ್ರನೂ ಅಲ್ಲ, ಸರಿನಾ? ನಾನು ಪದೇ ಪದೇ ಬಿಡಿಸಿ ಹೇಳ್ತಾ ಇದ್ದೀನಿ, ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ದೇ ಇದ್ದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ, ಸರಿನಾ? ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ. ನಿಮ್ಮ ಲೈಫಲ್ಲಿ ಏನಾದರೂ ಸಮಸ್ಯೆಗಳಿತ್ತು ಅಂದರೆ ನನಗೆ ವಾಟ್ಸಪ್ ಅಥವಾ Instagram ಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ manifestation ಟೆಕ್ನಿಕ್ಗಳು ಬೇಕು ಅಂದರೆ ನಮ್ಮ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ಥರದ ವಿಶೇಷ ತಂತ್ರದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all, thanks for watching.